ಸಾವಿತ್ರಮ್ಮನ ಮನೆಯಂಗಳದಲ್ಲಿ ಮಂಗಳವಾದ್ಯದ ಸದ್ದು ಮಧುರವಾಗಿ ಕೇಳಿಬರುತ್ತಿತ್ತು. ಮನೆ ತುಂಬ ಉಲ್ಲಾಸದ ವಾತಾವರಣ. ಮದುಮಗಳು ಶ್ರುತಿ ಹಾಗೂ ಮದುಮಗ ಅರುಣ್ ಅನುರೂಪದ ಜೋಡಿಯಂತೆ ಕಂಗೊಳಿಸ್ತಾ ಇದ್ರು. ಅರುಣನ ಕೈ ಹಿಡಿದ ಶ್ರುತಿಗೆ ತುಂಬ ಸಂತಸವಾಗಿತ್ತು. ಆದರೆ ದಿನ ಕಳೆದಂತೆಲ್ಲ ಶ್ರುತಿ ಮತ್ತು ಅರುಣ್ ಮಧ್ಯೆ ಅದ್ಯಾವುದೋ ಒಂದು ಅಸಮಾನತೆಯ ಭಾವ ಗೋಚರಿಸತೊಡಗಿತ್ತು. ಶ್ರುತಿ ಆಧುನಿಕ ಮನೆತನದಿಂದ ಬಂದ ಬುದ್ಧಿವಂತ ಹುಡುಗಿಯಾಗಿದ್ದರೆ ಅರುಣ್ ಕುಟುಂಬ ಪಾರಂಪರಿಕ ಸಂಪ್ರದಾಯಸ್ಥ ಮನೆತನ. ಅರುಣ್ ವ್ಯಕ್ತಿಗತ ಒಬ್ಬ ಇಂಜಿನಿಯರ್ ಆಗಿದ್ದರೂ ಕೂಡ ಆತನ ವ್ಯಕ್ತಿತ್ವದಲ್ಲಿ ಮೂಢತೆಯ ಪ್ರಭಾವಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ಶ್ರುತಿಗೆ ಇನ್ನೂ ನೆನಪಿನಲ್ಲಿದೆ, ಅದೊಂದು ದಿನ ಮದುವೆಯಾದ ಹೊಸತರಲ್ಲಿ ಅರುಣನೊಂದಿಗೆ ಹೊರಗಡೆ ಸುತ್ತಾಡಲು ಹೊರಟಾಗ ಅವಳ ಓಲಗಿತ್ತಿ ಅಡ್ಡಗಾಲು ಹಾಕಿದ್ದಳು. ಶ್ರುತಿ, ಮನೆಗೆ ಹೊಸದಾಗಿ ಬಂದ ಸೊಸೆ ನೀನು, ಶಾಸ್ತ್ರಿಗಳು ಮುಹೂರ್ತ ಹೇಳುವವರೆಗೂ ಹೊರ ಹೋಗುವಂತಿಲ್ಲ, ಇದು ಈ ಮನೆಯ ಸಂಪ್ರದಾಯ ಎನ್ನುತ್ತಾ ಶ್ರುತಿ ಹಾಗೂ ಅರುಣ್ನತ್ತ ಕೊಂಕು ದೃಷ್ಟಿ ಬೀರಿ ಕತ್ತು ಕುಣಿಸುತ್ತಾ ಒಳ ನಡೆದಿದ್ದಳು. ಅವಳ ಮಾತಿಗೆ ಕಿವಿಗೊಟ್ಟ ಅರುಣ್ ತಾನು ಸುತ್ತಾಡಲು ಹೋಗುವ ಕಾರ್ಯಕ್ರಮವನ್ನು ರದ್ದುಗೊಳಿಸಿದ್ದನ್ನು ಕಂಡು ಶ್ರುತಿಗೆ ವೇದನೆಯಾಯಿತು. ಪ್ರತಿದಿನ ಏನಾದರೊಂದು ಘಟನೆ ನಡೆಯುತ್ತಲೇ ಇತ್ತು. ಶ್ರುತಿಯ ಮನಸ್ಸು ಇದೆಲ್ಲವನ್ನು ಪ್ರತಿಭಟಿಸುತ್ತಲಿತ್ತು. ಆದರೆ ತಾನು ಆ ಮನೆಗೆ ಹೊಸಬಳು ಎಂಬ ಕಾರಣಕ್ಕೆ ನಿಯಂತ್ರಿಸಿಕೊಂಡಿದ್ದಳು. ಪ್ರತಿಯೊಂದು ಚಟುವಟಿಕೆಗಳಿಗೂ ಸಾವಿತ್ರಮ್ಮ ಶಾಸ್ತ್ರಿಗಳಿಂದ ಗಳಿಗೆ ಮುಹೂರ್ತ ವಿಚಾರಿಸದೆ ಇರ್ತಾ ಇರಲಿಲ್ಲ. ಕುಟುಂಬದ ಸದಸ್ಯರಂತೂ ಶಾಸ್ತ್ರಿಗಳು ಹೇಳುವ ಆಚರಣೆಗಳನ್ನು ಚಾಚೂ ತಪ್ಪದೆ ಪಾಲಿಸ್ತಾ ಇದ್ರು. ಇದರಿಂದಾಗಿ ಆ ಶಾಸ್ತ್ರಿಗಳ ಮನೆಗೆ ಅದೆಷ್ಟು ಗುರುದಕ್ಷಿಣೆ ಪೂಜಾ ಫಲಗಳು ತಲುಪಿವೆಯೋ ಲೆಕ್ಕ ಇಲ್ಲ. ಕ್ರಮೇಣ ದಿನಗಳು ಉರುಳತೊಡಗಿದವು. ಶ್ರುತಿ ಅರುಣನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ಲು. ಆದರೆ ಬಾಲ್ಯದಿಂದಲೇ ಆತ ಮನೆಯ ಸಾಂಪ್ರದಾಯಿಕ ಮೌಢ್ಯತೆಗೆ ಹೊಂದಿಕೊಂಡವನಾಗಿದ್ದ. ಆದ್ರಿಂದ ಆತನು ಆ ಮೂಢ ಮನಸ್ಥಿತಿಯಿಂದ ಹೊರಬರಲು ಸಾಧ್ಯ ಆಗಿರಲಿಲ್ಲ. ಇದೇ ಸಂದರ್ಭದಲ್ಲಿ ಶ್ರುತಿ ಗರ್ಭಿಣಿ ಎಂಬ ಸುದ್ದಿ ಕೇಳಿ ಮನೆ ತುಂಬ ಹಬ್ಬದ ವಾತಾವರಣ ಕಳೆಗಟ್ಟಿತ್ತು. ತಕ್ಷಣ ಶ್ರುತಿಯ ಅತ್ತೆ ಸಾವಿತ್ರಮ್ಮ ದೇವಸ್ಥಾನಕ್ಕೆ ತೆರಳಿ ದೀಪ ಹಚ್ಚಿ ಅರ್ಚನೆ ಕೂಡ ಮಾಡಿಸಿ ಬಂದರು. ಈ ಸುದ್ದಿ ತಿಳಿತಾ ಇದ್ದಂತೆ ರಾಮಜೋಯಿಸ ಶಾಸ್ತ್ರಿ ತನ್ನ ಪಂಚಾಂಗ ಪತ್ರಿಕೆಗಳೊಂದಿಗೆ ಹಾಜರಾಗಿಯೇ ಬಿಟ್ಟ. ಹೊಟ್ಟೆ ತುಂಬ ತಿಂದುಂಡು ಆದ್ಮೇಲೆ ತನ್ನ ಬಾರಿ ಗುಡಾಣದಂತಹ ಹೊಟ್ಟೆಯ ಮೇಲೆ ಕೈಯಾಡಿಸುತ್ತಾ, ನೋಡು ಮಗಳೇ, ಇನ್ಮುಂದೆ ನೀನು ನಿನ್ನ ಸೊಸೆಯ ಬಗ್ಗೆ ತುಂಬ ಜಾಗೃತಳಾಗಿರಬೇಕು. ಮುಂದಿನ 9 ತಿಂಗಳಂತೂ ಅವಳನ್ನು ವಿಶೇಷ ಕಾಳಜಿಯಿಂದ ನೋಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮುಹೂರ್ತ ನೋಡದೆ ಅವಳನ್ನು ಹೊರಗೆ ಕಳುಹಿಸಬಾರ್ದು. ಇನ್ನೇನು ಹೆಚ್ಚು ಕಡಿಮೆ ಆಗಬಾರ್ದು ಅನ್ನುವ ಕಾರಣಕ್ಕೆ ಒಂದು ಪೂಜೆ ಮಾಡಿಸಲೇಬೇಕು ಎಂದ ಶಾಸ್ತ್ರಿ. ಯಾವ ಪೂಜೆ ಹೇಳಿ ಶಾಸ್ತ್ರಿಗಳೇ? ಹುಟ್ಟಿ ಬರುವ ಹೊಸ ಜೀವಕ್ಕಾಗಿ ನಾನು ಏನು ಮಾಡಲು ತಯಾರಿದ್ದೇನೆ ಎಂದು ಆತುರದಿಂದ ಸಾವಿತ್ರಮ್ಮ ರಾಮ ಜೋಯಿಸರ ಕಾಲು ಮುಟ್ಟಿ ನಮಸ್ಕರಿಸಿದರು.
ರಾಮಜೋಯಿಸ ಶಾಸ್ತ್ರಿ ಮುಗುಳ್ನಗುತ್ತಾ, ಇನ್ನೇನು ಒಂದು ವರ್ಷಕ್ಕಾಗುವಷ್ಟು ಆದಾಯ ಒಂದೇ ಏಟಿಗೆ ಬಂದುಬಿಟ್ಟಿತು ಎಂದು ಒಳಗೊಳಗೆ ಖುಷಿ ಪಡುತ್ತಾ, ನೋಡಮ್ಮ, ಈಗಷ್ಟೇ ಸೊಸೆಯ ಕಾಲುಗಳು ಊದ್ಕೊಂಡಿವೆ ಎಂದರೆ ಮುಂದಿನ 9 ತಿಂಗಳಲ್ಲೂ ತೊಂದರೆಯಾಗದಂತೆ ಹೋಮ ಮಾಡಿದರೆ ಸಾಕು, ಎಲ್ಲ ಸರಿ ಹೋಗುತ್ತದೆ ಎಂದ. ಎಷ್ಟು ಖರ್ಚಾದೀತು ಶಾಸ್ತ್ರಿಗಳೇ ಎಂದರು ಸಾವಿತ್ರಮ್ಮ. ಹೆಚ್ಚು ಕಡಿಮೆ 25,000 ಆದೀತು. ಹವನಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ತರಿಸ್ಬಿಡಿ, ಮತ್ತೆ ನನ್ನ ಜೊತೆಗೆ ಇನ್ನೂ 4 ಜನ ಪುರೋಹಿತರು ಬರ್ತಾರೆ ಎಂದು ಶಾಸ್ತ್ರಿ ಮುನ್ಸೂಚನೆಯನ್ನು ನೀಡಿಬಿಟ್ಟ. ಹಣ ತೆಗೆದುಕೊಂಡು ಬಂದು ಶಾಸ್ತ್ರಿಯ ಕೈಗೆ ಒಪ್ಪಿಸಿದ ಸಾವಿತ್ರಮ್ಮ, ತೆಗೆದುಕೊಳ್ಳಿ ಶಾಸ್ತ್ರಿಗಳೇ, ಇನ್ನು ಮುಂದಿನ ಜವಾಬ್ದಾರಿಯೆಲ್ಲ ನಿಮಗೆ ಬಿಟ್ಟಿದ್ದು, ಆದಷ್ಟು ಬೇಗ ಹೋಮ ಮಾಡಿಬಿಡಿ ಎಂದರು. ನೀನೇನು ಚಿಂತಿಸಬೇಡ ಮಗಳೇ, ನಿಮಗೆಲ್ಲರಿಗೂ ಒಳ್ಳೆಯದೇ ಆಗುತ್ತದೆ ಎನ್ನುತ್ತಾ ಶಾಸ್ತ್ರಿ ತನ್ನ ಜೋಳಿಗೆಯನ್ನು ಎತ್ತಿಕೊಂಡು ಹೊರಡಲು ಅನುವಾದ. ಇದನ್ನೆಲ್ಲ ಕಣ್ಣಾರೆ ಕಂಡ ಶ್ರುತಿ ತುಂಬ ನೊಂದ್ಕೊಂಡ್ಲು. ಧೈರ್ಯದಿಂದ ಸಾವಿತ್ರಮ್ಮನ ಬಳಿ ಹೋಗಿ, ಅಮ್ಮ, ಇಂತಹ ವೈಜ್ಞಾನಿಕ ಯುಗದಲ್ಲೂ ನೀವು ಈ ಶಾಸ್ತ್ರಿಗಳ ಹೋಮ ಹವನಗಳನ್ನೆಲ್ಲ ನಂಬುತ್ತೀರಲ್ಲ, ಇದು ಮೂಢನಂಬಿಕೆಯಲ್ವೇ ಎಂದು ಕೇಳಿದಳು. ನೋಡು ಶ್ರುತಿ, ನೀನೇನೋ ಆಧುನಿಕ ಜಗತ್ತಿನವಳು ಅಂತ ನಮಗೂ ಗೊತ್ತು, ಆದರೆ ನಾವು ಪ್ರಪಂಚ ಕಂಡಿದ್ದೇವೆ. ನಮ್ಮ ಕೂದಲೇನು ಬಿಸಿಲಿನ ತಾಪಕ್ಕೆ ಬೆಳ್ಳಗಾಗ್ಲಿಲ್ಲ. ಇನ್ನು ಮುಂದೆ ಇಂತಹ ವಿಷಯಗಳಿಗೆ ನೀನು ತಲೆ ಹಾಕದಿದ್ರೇನೆ ಒಳ್ಳೆಯದು ಎಂದು ಖಡಕ್ಕಾಗಿಯೇ ಹೇಳಿದರು ಸಾವಿತ್ರಮ್ಮ. ಶ್ರುತಿ ತೆಪ್ಪಗಾದ್ಲು. ಇನ್ನು ಅತ್ತೆಗೆ ಏನ್ ತಿಳಿ ಹೇಳಿದ್ರೂ ಪ್ರಯೋಜನ ಇಲ್ಲ ಎಂದು ನಿರ್ಧರಿಸಿದ್ಲು. ಕೆಲವು ದಿನಗಳು ಕಳೆದ ನಂತರ ರಾಮಜೋಯಿಸ ಶಾಸ್ತ್ರಿ ತನ್ನೊಂದಿಗೆ ಇನ್ನೂ 4 ಜನ ಪುರೋಹಿತರನ್ನು ಕರೆದುಕೊಂಡು ಹೋಮ ಮಾಡಲು ಬಂದು ಕುಳಿತ. ಸಾವಿತ್ರಮ್ಮ ಅವರೆಲ್ಲರನ್ನೂ ಅತ್ಯಾದರದಿಂದ ಬರಮಾಡಿಕೊಂಡು ಪಾದ ಮುಟ್ಟಿ ನಮಸ್ಕರಿಸಿದರು. ಶಾಸ್ತ್ರಿಗಳೇ, ಈ ಹೋಮ ಮಾಡಿಸುವುದರಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವುದಲ್ವೇ ಎಂದು ಸಾವಿತ್ರಮ್ಮ ಕೇಳಿದರು. ಹೌದು ಮಗಳೇ, ಎಲ್ಲ ಮಂಗಳವಾಗುತ್ತೆ ಎಂದ ಶಾಸ್ತ್ರಿ. ಶ್ರುತಿ ಕೂಡ ಅರುಣ್ನೊಂದಿಗೆ ಹೋಮದಲ್ಲಿ ಕುಳಿತುಕೊಳ್ಳಬೇಕಾಯಿತು. ಡೋಂಗಿ ಶಾಸ್ತ್ರಿಯನ್ನು ಕಂಡು ಶ್ರುತಿಯ ಮನಸ್ಸು ಧಿಕ್ಕರಿಸತೊಡಗಿತ್ತು. ಜೊತೆಗೆ ಕುಟುಂಬ ಸದಸ್ಯರನ್ನು ಮೂಢನಂಬಿಕೆಯ ಚಕ್ರವ್ಯೂಹದಿಂದ ಹೊರತರಲು ಆಗುತ್ತಿಲ್ಲವಲ್ಲ ಎಂದು ಮರುಗತೊಡಗಿದಳು. ಹೋಮ ಮುಗಿದ ನಂತರ ಶಾಸ್ತ್ರಿಗಳು ತಮ್ಮ ತಮ್ಮ ದಾನ ಧರ್ಮ ದಕ್ಷಿಣಾದಿಗಳನ್ನೆಲ್ಲ ಜೋಳಿಗೆಯಲ್ಲಿ ತುಂಬಿಕೊಂಡು ಹೊರಟು ಹೋದರು. ರಾತ್ರಿ ಹೊತ್ತು ಶ್ರುತಿ ಅರುಣನಿಗೆ ಬುದ್ಧಿ ಹೇಳಲು ಪ್ರಯತ್ನಿಸಿದ್ಲು. ನೋಡಿ ಅರುಣ್, ಇದೆಲ್ಲ ಮೂಢತನ. ಹೋಮ ಹವನ ಪೂಜೆ ಪುರಸ್ಕಾರ ಎಂದು ಇಷ್ಟೆಲ್ಲ ಸಮಯ ಹಾಳು ಮಾಡುವುದು, ಹಣ ವ್ಯರ್ಥಗೊಳಿಸುವುದು ಸರಿಯಲ್ಲ. ಈಗಿನ ಕಾಲದಲ್ಲಿ ಡಾಕ್ಟರ್ಗಳೇ ಮಗು ಆರೋಗ್ಯವಾಗಿ ಜನಿಸುತ್ತದೋ ಇಲ್ವೋ ಎಂದು ಹೇಳ್ಬಿಡ್ತಾರೆ. ಈ ಶಾಸ್ತ್ರಿಗಳು ನಮಗೆ ಎಲ್ಲಿಯೂ ಗೋಚರಿಸದ ಗ್ರಹಗಳ ಚಲನವಲನದ ಸುಳಿಯಲ್ಲಿ ಸಿಲುಕಿಸಿ ತಮ್ಮ ಹೊಟ್ಟೆ ತುಂಬಿಸಿಕೊಳ್ತಾರೆ.
ಅಲ್ಲ ಶ್ರುತಿ, ಅಮ್ಮ ಆಗಲಿ ಕುಟುಂಬದ ಇತರೆ ಸದಸ್ಯರಾಗಲಿ ನಿನ್ನ ಒಳ್ಳೆಯದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ಶಾಸ್ತ್ರಿಗಳನ್ನು ಕೇಳಿಯೇ ಮಾಡೋದು ಸಂಪ್ರದಾಯ. ಆದ್ರಿಂದ ಈ ವಿಚಾರದಲ್ಲಿ ನೀನು ಮೌನ ಆಗಿರೋದ್ರೆ ಒಳ್ಳೆಯದು ಎಂದು ಅರುಣ್ ಕೋಪದಿಂದಲೇ ಪ್ರತಿಕ್ರಿಯಿಸಿದ. ಕಾಲ ಕಳೆದಂತೆಲ್ಲ ಶ್ರುತಿಗೆ ತಾನು ಅಸಹಾಯಕಳು ಎಂಬಂತೆ ಭಾಸವಾಗತೊಡಗಿತು. ಆದರೆ ಡಾಕ್ಟರ್ ಸೀಮಾಳ ಹತ್ತಿರ ಚೆಕಪ್ಗೆಂದು ಹೋದಾಗೆಲ್ಲ ಎಲ್ಲ ಆರೋಗ್ಯವಾಗಿದೆ ಎಂದು ತಿಳಿದ ನಂತರ ನಿಶ್ಚಿಂತೆಯಿಂದ ಇರ್ತಾ ಇದ್ಲು. 2 ತಿಂಗಳ ನಂತರ ಒಂದು ದಿನ ಮಧ್ಯಾಹ್ನ ಮನೆಯ ಕರಗಂಟೆ ಶಬ್ದ ಮಾಡಿತು. ಸಾವಿತ್ರಮ್ಮ ಬಾಗಿಲು ತೆರೆದಾಗ ಬಾಗಿಲಲ್ಲಿ ಒಬ್ಬ ಶಾಸ್ತ್ರಿ ನಿಂತಿದ್ದ. ಕಾವಿ ಪಂಚೆ ಉಟ್ಟು ಹಣೆಯ ಮೇಲೆ ಡಾಳಾಗಿ ವಿಭೂತಿ ಬಳಿದುಕೊಂಡು ಜನಿವಾರ ಧರಿಸಿದ ಆಸಾಮಿ ಕೈಯಲ್ಲಿ ಪಂಚಾಂಗ ಪತ್ರಿಕೆಗಳು ಇದ್ದವು. ಒಳನುಗ್ಗಲು ಕಾತರಿಸುತ್ತಿದ್ದ ಶಾಸ್ತ್ರಿಯನ್ನು ಕಂಡ ಸಾವಿತ್ರಮ್ಮ, ತಮ್ಮ ಪರಿಚಯ ಆಗ್ಲಿಲ್ವಲ್ಲ ಶಾಸ್ತ್ರಿಗಳೇ ಎಂದರು. ಶಾಸ್ತ್ರಿಯು ಮನೆಯ ಒಳಭಾಗದಲ್ಲಿ ದೃಷ್ಟಿ ಹರಿಸುತ್ತಾ, ಕಂಟಕ, ದೊಡ್ಡ ಕಂಟಕ ಕಾದಿದೆ ಮಗಳೇ. ಈ ಮನೆಯ ಎದುರಿನಿಂದ ಹೋಗ್ತಾ ಇರಬೇಕಾದ್ರೆ ಈ ಮನೆಗೆ ಬರ್ತಾ ಇರುವ ಹೊಸ ಜೀವಕ್ಕೊಂದಕ್ಕೆ ಭಾರಿ ಕಂಟಕ ಕಾದಿದೆ ಎಂದು ನಮಗೆ ದೈವ ಸಂದೇಶ ದೊರಕಿದೆ. ಆ ಜೀವದ ಗ್ರಹಗತಿ ಒಂದೀತು ಚೆನ್ನಾಗಿಲ್ಲ, ಅದಕ್ಕೇನಾದರೂ ಉಪಾಯ ಮಾಡಬೇಕು. ಆದರೆ ಶಾಸ್ತ್ರಿಗಳೇ ಮೊನ್ನೆಯಷ್ಟೇ ಎಂದು ಸಾವಿತ್ರಮ್ಮ ಇನ್ನೇನು ಹೇಳಬೇಕು ಅನ್ನುವಷ್ಟರಲ್ಲಿ ಆ ಆಸಾಮಿ, ಮಾತನಾಡಬೇಡ ಮಗಳೇ, ನೀನು ಪಂಡಿತ ದೀನಾನಾಥನ ಹೆಸರು ಕೇಳಿರುವೆಯಾ? ನಾನೇ ಅವನು. ನನ್ನ ಮಾತು ಯಾವತ್ತೂ ಹುಸಿಯಾಗಿಲ್ಲ. ನನ್ನ ಮಾತನ್ನು ನಿರ್ಲಕ್ಷಿಸಿದ್ರೆ ಅನರ್ಥವಾದೀತು, ಎಚ್ಚರ ಎಂದು ದಬಾಯಿಸಿದ. ಇದೆಲ್ಲ ಕೇಳಿ ದಿಗಿಲುಗೊಂಡ ಆಕೆ, ಅಯ್ಯೋ, ನೀವು ಹೇಗೆ ಹೇಳುವಿರೋ ಹಾಗೇ ಮಾಡೋಣ, ಬನ್ನಿ ಶಾಸ್ತ್ರಿಗಳೇ ಎಂದು ಒಳಗೆ ಆಹ್ವಾನಿಸಿದರು. ಇದನ್ನೆಲ್ಲ ಕಣ್ಣಾರೆ ಕಂಡು ಕೇಳಿಸಿಕೊಂಡ ಶ್ರುತಿ ಹಣೆ ಚಚ್ಕೊಂಡ್ಲು. ಮತ್ತದೇ ಕತೆ ನಡೆಯುವುದೆಂದು ಅವಳಿಗೆ ಮನದಟ್ಟಾಯಿತು. ಬೀದಿಲಿ ಹೋಗುವವರೆಲ್ಲ ಮನೆಗೆ ನುಗ್ಗಿ ಪೂಜೆ ಪುರಸ್ಕಾರಗಳ ನೆಪವೊಡ್ಡಿ ಹಗಲು ದರೋಡೆ ಮಾಡ್ತಾ ಇದ್ದಾರಲ್ಲ, ಇದೆಂತಹ ವಿಡಂಬನೆ! ತಾನೇನೋ ಹೇಳಬೇಕು ಎನ್ನುವಷ್ಟರಲ್ಲಿ ಸಾವಿತ್ರಮ್ಮ ದುರುಗುಟ್ಟಿಕೊಂಡು ಅವಳನ್ನೇ ನೋಡತೊಡಗಿದ್ದರು. ಶ್ರುತಿ, ಶಾಸ್ತ್ರಿಗಳಿಗೆ ಹಣ್ಣು ಹಾಲು ತೆಗೆದುಕೊಂಡು ಬಾ ಎಂದು ಆದೇಶಿಸಿದರು. ಮೂಕ ವೇದನೆ ಅನುಭವಿಸ್ತಾ ಇದ್ದ ಶ್ರುತಿ ತೆಪ್ಪಗೆ ಒಳಗೆ ಹೋದ್ಲು. ಏನ್ ಮಾಡಬೇಕೆಂಬುದೇ ಅವಳಿಗೆ ಹೊಳೀಲಿಲ್ಲ. ಇತ್ತ ಶಾಸ್ತ್ರಿಗಳು ಪಂಚಾಂಗ ಬಿಡಿಸಿಕೊಂಡು ಕುಳಿತು ಗ್ರಹಗತಿಗಳ ಲೆಕ್ಕಾಚಾರ ಆರಂಭಿಸಿದರು. ನಿನ್ನ ಸೊಸೆಗೆ ಈಗ 4 ತಿಂಗಳು ತುಂಬಿವೆಯಲ್ಲ ಮಗಳೇ, ಸೊಸೆಯ ರಾಶಿ ಯಾವುದು ಎಂದು ಸಾವಿತ್ರಮ್ಮನನ್ನು ಪ್ರಶ್ನಿಸಿದರು. ಹಾ, ತುಲಾರಾಶಿ ಎಂದು ಉತ್ತರಿಸಿದರು. ಬಹುದೊಡ್ಡ ಗಂಡಾಂತರ ಕಾದಿದೆ ಮಗಳೇ, ತಾಯಿ ಮತ್ತು ಮಗುವನ್ನು ಸಂರಕ್ಷಿಸಲು ಏನಾದ್ರೊಂದು ಪರಿಹಾರ ಮಾಡಲೇಬೇಕು. ಒಂದಿಷ್ಟು ದಾನ ಧರ್ಮ ನೀಡಿದರೆ ಸಾಕು, ನಾನೇ ಪರಿಹಾರ ಮಾಡುತ್ತೇನೆ ಎಂದು ಮನದಲ್ಲೇ ಕಪಟನಗೆ ಬೀರುತ್ತಾ ಸಾವಿತ್ರಮ್ಮನಿಗೆ ಹೇಳಿದ ಶಾಸ್ತ್ರಿ. ಹೊಟ್ಟೆ ತುಂಬ ಹಣ್ಣು ಹಾಲು ಸೇವಿಸಿ ಅನಾಮತ್ತು 1100 ರೂಪಾಯಿ ದಕ್ಷಿಣೆ ಪಡೆದ ಶಾಸ್ತ್ರಿ ಅಲ್ಲಿಂದ ಹೊರಟು ಹೋದ.
ಆಗಲೇ ಅರುಣ್ ಮನೆಗೆ ಬಂದ. ಎಲ್ಲ ವಿಷಯ ಕೇಳಿ ಆತನಿಗೂ ಸಮಾಧಾನ ಆಯಿತು. ಹೋಗ್ಲಿ ಬಿಡಮ್ಮ, ದಾರಿಯಲ್ಲಿ ಹೋಗುವವನಾದರೂ ನಮ್ಮ ಮನೆ ಬಗ್ಗೆ ಮುತುವರ್ಜಿ ತೋರಿದ್ನಲ್ಲ ಎಂದ. ಈ ವಿಚಾರದಲ್ಲಿ ಇವರಿಗೆ ಯಾವುದೇ ರೀತಿಯ ಬುದ್ಧಿವಾದ ಹೇಳುವುದರಲ್ಲಿ ಅರ್ಥವೇ ಇಲ್ಲ ಎಂದ್ಕೊಂಡ್ಲು ಶ್ರುತಿ. ಹೀಗೆ ದಿನಗಳು ಉರುಳತೊಡಗಿದವು. ಯಾರೊಬ್ಬರಿಗೂ ಗೊತ್ತಾಗದ ವಿಷಯ ಏನಂದ್ರೆ, ಬೀದಿಯಲ್ಲಿ ಹೋಗ್ತಾ ಇದ್ದ ದಾಸಯ್ಯ ಮನೆಗೆ ನುಗ್ಗಿ ಎರಡು ಬಣ್ಣದ ಮಾತನಾಡಿ ಹೋದವನು ಬೇರ್ಯಾರೂ ಅಲ್ಲ, ಪಂಡಿತ ರಾಮಜೋಯಿಸ ಶಾಸ್ತ್ರಿಯ ಶಿಷ್ಯನೆಂದು. ಆತನಿಗೆ ಶ್ರುತಿ ಬಗ್ಗೆ ಹಾಗೂ ಸಾವಿತ್ರಮ್ಮನ ಕುಟುಂಬದ ಬಗ್ಗೆ ಚೆನ್ನಾಗಿಯೇ ತಿಳಿದಿತ್ತು. ಇದೀಗ ಯಾವುದೇ ಕೇಡು ಉಂಟಾಗುವುದಿಲ್ಲವೆಂದು ಎಲ್ಲರೂ ನಿಶ್ಚಿಂತೆಯಿಂದ ಇದ್ದರು. ಒಂದು ದಿನ ಶ್ರುತಿ ಅಡುಗೆ ಮನೆಯಲ್ಲಿದ್ದಾಗ ರಾಮಜೋಯಿಸ ಶಾಸ್ತ್ರಿಯ ಧ್ವನಿ ಕೇಳಿಸಿತು. ಮತ್ತದೇ ಪ್ರಕ್ರಿಯೆ ಜರುಗುವುದು ಎಂದು ಶ್ರುತಿಗೆ ಮನದಟ್ಟಾಯಿತು. ಶ್ರುತಿಗೆ ನವಮಾಸ ತುಂಬಿದವು. ಅವಳ ಅತ್ತೆ ಶಾಸ್ತ್ರಿಗಳನ್ನು ಕರೆಸಿದ್ದರು. ತನ್ನ ಅತ್ತೆ ಹಾಗೂ ಶಾಸ್ತ್ರಿಗಳ ಸಂಭಾಷಣೆ ಕೇಳಿ ಶ್ರುತಿ ದಿಗಿಲುಗೊಂಡ್ಲು. ಅಬ್ಬಾ, ಇದೆಂತಹ ಮೌಢ್ಯ, ಇದೆಂತಹ ವಿಚಿತ್ರ ಸಂಪ್ರದಾಯ ಎಂದ್ಕೊಂಡ್ಲು. ಅವಳತ್ತೆ ಶ್ರುತಿಯ ಜನ್ಮಕುಂಡಲಿಯನ್ನು ತೋರಿಸುತ್ತಾ, ಮಗು ಯಾವ ಶುಭ ಗಳಿಗೆಯಲ್ಲಿ ಜನಿಸಿದ್ರೆ ಅದಕ್ಕೆ ಮೇಧಾವಿತನ, ಪ್ರತಿಭಾವಂತಿಕೆ ಹಾಗೂ ದೀರ್ಘಾಯುಷ್ಯ ದೊರಕುತ್ತದೆ ಎಂದು ಕೇಳ್ತಾ ಇದ್ರು. ಶಾಸ್ತ್ರಿಗಳು ಕುಂಡಲಿಯನ್ನು ಕಂಡು ಗ್ರಹಗತಿಗಳ ಲೆಕ್ಕಾಚಾರ ಹಾಕತೊಡಗಿದ್ದರು. ಅತ್ತ ಶ್ರುತಿ ಆಂದೋಲನಕ್ಕೆ ಒಳಗಾಗಿದ್ದಳು. ಇದ್ಯಾವ ಮೂಢನಂಬಿಕೆ, ಇದೇನು ಹುಚ್ಚಾಟ, ಪ್ರಕೃತಿಯ ನೀತಿ ನಿಯಮಗಳಲ್ಲೂ ಮನುಷ್ಯ ತನ್ನ ಹಸ್ತಕ್ಷೇಪ ಮಾಡುವಂತಾಯ್ತಲ್ಲ ಎಂದು ವ್ಯಥೆಪಟ್ಟಳು. ಒಂದು ಮಗು ಜನಿಸಿ ಭೂಮಿಗೆ ಬರುವುದೆಂದರೆ ಅದೊಂದು ನೈಸರ್ಗಿಕ ಪ್ರಕ್ರಿಯೆ. ಅದರ ಮೇಲೂ ಗ್ರಹಗಳ ಚಲನವಲನೆಯ ದೋಷಾರೋಪ ಮಾಡ್ತಾ ಇರುವುದನ್ನು ಕಂಡು ಎಂತಹ ವಿದ್ಯಾವಂತರು ದಿಗ್ಭ್ರಮೆಗೊಳ್ಳುವಂತೆ ಆಯಿತು. ಇದೆಲ್ಲವನ್ನು ಪ್ರತ್ಯಕ್ಷ ಅನುಭವಿಸಿದ ಶ್ರುತಿ ಹೇಗಾದರೂ ಸರಿ ಇವರ ಮೂಢ ಸಂಪ್ರದಾಯವನ್ನು ಹೋಗಲಾಡಿಸಲೇಬೇಕೆಂದು ನಿರ್ಧರಿಸಿದ್ಲು. ಸುಮಾರು ಹೊತ್ತು ಆಲೋಚಿಸಿ ಕೊನೆಗೆ ಒಂದು ಯೋಜನೆಯನ್ನು ರೂಪಿಸಿ ಜಾರಿಗೆ ತರಲು ಕಾರ್ಯತತ್ಪರಳಾದ್ಲು. ತನ್ನ ಯೋಜನೆಯಲ್ಲಿ ಡಾಕ್ಟರ್ ಸೀಮಾಳನ್ನು ಸೇರಿಸಿಕೊಳ್ಳಲು ನಿರ್ಧರಿಸಿದ್ಲು. ಯಾಕಂದ್ರೆ ಸೀಮಾ ಇಲ್ಲದೆ ಅವಳ ಯೋಜನೆ ಸಂಭವವಿರಲಿಲ್ಲ. ಎರಡೇ ದಿನಗಳಲ್ಲಿ ಶ್ರುತಿ ಡಾಕ್ಟರ್ ಸೀಮಾ ಬಳಿಗೆ ತಪಾಸಣೆಗೆಂದು ಹೋಗ್ಲಿಕ್ಕಿತ್ತು. ತಪಾಸಣೆಯ ಬಳಿಕ ಡಾಕ್ಟರ್ ಸೀಮಾಳಿಗೆ ತನ್ನ ಅತ್ತೆಯ ಬಯಕೆಯ ವೃತ್ತಾಂತವನ್ನೆಲ್ಲ ವಿವರಿಸಿ ತನಗದು ಇಷ್ಟ ಇಲ್ಲ, ಇದನ್ನು ತಪ್ಪಿಸಲು ತಾವು ತನಗೆ ಸಹಕರಿಸಬೇಕೆಂದು ಕೇಳಿಕೊಂಡ್ಲು. ಶ್ರುತಿಯ ಎಲ್ಲ ಮಾತುಗಳನ್ನು ಸಂಯಮದಿಂದ ಕೇಳಿದ ಡಾಕ್ಟರ್ ಸೀಮಾ, ಶ್ರುತಿ, ಇತ್ತೀಚೆಗೆ ಸಮಾಜದ ಪ್ರತಿಯೊಂದು ವರ್ಗದವರು ಮುಹೂರ್ತ ನೋಡಿ ಆಪರೇಷನ್ ಮಾಡಿಸಿ ಮಗುವಿಗೆ ಜನ್ಮ ನೀಡೋದು ಅಭ್ಯಾಸವಾಗಿ ಬಿಟ್ಟಿದೆ. ಸಂಪೂರ್ಣ ನೈಸರ್ಗಿಕವಾಗಿ ನಡೆಯಬೇಕಿದ್ದ ಈ ಪ್ರಕ್ರಿಯೆಗೂ ಕೂಡ ಶಾಸ್ತ್ರಿಗಳ ಪಂಡಿತರುಗಳ ಬ್ರ್ಯಾಂಡ್ ತಗುಲಿಕೊಂಡು ಬಿಟ್ಟಿದೆ. ಕೆಲವು ತುರ್ತು ಪರಿಸ್ಥಿತಿಯಲ್ಲಿ ಸಿಸರಿಯನ್ ಮಾಡಿಯೇ ಪ್ರಸವ ಮಾಡಿಸಬೇಕಾಗುತ್ತದೆ. ಆದರೆ ಶಾಸ್ತ್ರಿಗಳ ಜೊತೆಗೆ ಕೈ ಜೋಡಿಸಿದ ಕೆಲವು ನರ್ಸಿಂಗ್ ಹೋಮ್ಗಳು ಕೂಡ ದುಡ್ಡಿನ ಆಸೆಗಾಗಿ ಜನ ಕೇಳಿದ ಸಮಯಕ್ಕೆ ಸರಿಯಾಗಿ ಸಿಸೇರಿಯನ್ ಮೂಲಕ ಪ್ರಸವ ಮಾಡಿಸುತ್ತಿದ್ದಾರೆ. ಆದರೆ ನೀನೇನು ಚಿಂತಿಸಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂದರು. ಡಾಕ್ಟರ್ ಕ್ಯಾಬಿನ್ನಿಂದ ಹೊರಬಂದ ಶ್ರುತಿಯ ಹೃದಯ ನಿರುಮ್ಮಳವಾಗಿತ್ತು. ಇನ್ನು ತನ್ನ ಮಗು ಮೂಢನಂಬಿಕೆಯ ಮುಹೂರ್ತಕ್ಕೆ ಬಲಿಯಾಗುವುದಿಲ್ಲ ಎಂದು ನಿಶ್ಚಿಂತಳಾದಳು. ಹೊರಬರ್ತಾ ಇದ್ದಂತೆ ಅವಳ ಹಿರಿಯ ಓರಗಿತ್ತಿ, ಯಾಕೆ ಇಷ್ಟೊತ್ತು, ಏನ್ ತಪಾಸಣೆ ಮಾಡ್ತಾ ಇದ್ರು ಎಂದು ಕೇಳಿದ್ರು. ಶ್ರುತಿ ಅವಳ ಪ್ರಶ್ನೆಗೆ ಉತ್ತರಿಸದೆ ಜಾಣ ಮೌನ ತೋರಿದಳು. ಸೊಸೆಗೆ 9 ತಿಂಗಳು ತುಂಬಿದ ಬಳಿಕ ಶಾಸ್ತ್ರಿಗಳು ತಿಳಿಸಿದ ಮುಹೂರ್ತಕ್ಕೆ ಸರಿಯಾಗಿ ಶ್ರುತಿಯನ್ನು ಕರೆದುಕೊಂಡು ಸಾವಿತ್ರಮ್ಮ ನರ್ಸಿಂಗ್ ಹೋಮ್ ತಲುಪಿದರು. ಮಾಮೂಲಾಗಿ ತಪಾಸಣೆ ನಡೆಸಿದ ಡಾಕ್ಟರ್ ಸೀಮಾ, ತಕ್ಷಣ ಇವಳನ್ನು ಅಡ್ಮಿಟ್ ಮಾಡಬೇಡಿ, ಇವಳ ರಕ್ತದೊತ್ತಡ ಅದ್ಯಾಕೋ ಕ್ರಮೇಣ ಏರುತ್ತಲೇ ಇದೆ ಎಂದರು. ಆದರೆ ಡಾಕ್ಟರ್, ನಾಳೆಯ ಮುಹೂರ್ತ ತುಂಬ ಪ್ರಶಸ್ತವಾಗಿದೆ, ಹೇಗಾದರೂ ಸರಿ ನಾಳೆ ಮಗು ಜನಿಸುವಂತೆ ನೋಡಿಕೊಳ್ಳಿ, ಅದೆಷ್ಟೇ ಖರ್ಚಾದರೂ ಸರಿ ನಾನು ಭರಿಸಲು ಸಿದ್ಧಳಿದ್ದೇನೆ, ಒಟ್ಟಾರೆ ಮಗು ಮಾತ್ರ ಮುಹೂರ್ತಕ್ಕೆ ಸರಿಯಾಗಿ ಜನಿಸಬೇಕು ಎಂದು ಸಾವಿತ್ರಮ್ಮ ಕಡಾಖಂಡಿತವಾಗಿ ಹೇಳಿದರು. ರೀ, ತಲೆಗಿಲೆ ಕೆಟ್ಟಿದೆ ಏನ್ರಿ ನಿಮಗೆ? ಅಲ್ಲ, ಮೊದಲೇ ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿದೆ ಅಂತ ನಮಗಿಲ್ಲಿ ಟೆನ್ಷನ್ ಆಗ್ತಾ ಇದ್ರೆ ನೀವು ಮುಹೂರ್ತದ ಕತೆ ಹೇಳ್ತಿರಲ್ರಿ. ಮೊದಲು ಅವಳ ಕಂಡೀಷನ್ ಸಹಜವಾಗಲಿ, ಆಮೇಲೆ ನೋಡೋಣ. ನಿಮ್ಮ ದುಡ್ಡಿಗಿಂತಲೂ ನನಗೆ ನನ್ನ ಪೇಷಂಟ್ ಪ್ರಾಣ ಮುಖ್ಯ ಎಂದು ಕೋಪದಿಂದ ಡಾಕ್ಟರ್ ಜಡಾಯಿಸಿಬಿಟ್ರು. ಅವಮಾನಿತರಾದ ಸಾವಿತ್ರಮ್ಮ ದುಮುಗುಟ್ಟುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಂಡ್ರು. ಕುಟುಂಬ ಸದಸ್ಯರೆಲ್ಲರೂ ಒಬ್ಬೊಬ್ಬರಾಗಿ ನರ್ಸಿಂಗ್ ಹೋಂನಲ್ಲಿ ಜಮಾಯಿಸತೊಡಗಿದರು. ಬಹುಶಃ ಮುಹೂರ್ತಕ್ಕೆ ಸರಿಯಾಗಿ ಜನಿಸಲಿರುವ ಮಗುವನ್ನು ನೋಡಲು ಎಲ್ಲರೂ ಕಾತರರಾಗಿದ್ದರು ಎಂದೆನಿಸುತ್ತದೆ. ಆದರೆ ಶ್ರುತಿಯ ಆರೋಗ್ಯದ ಏರಿಳಿತದ ವಿಷಯ ತಿಳಿದು ಎಲ್ಲರೂ ದಿಗ್ಭ್ರಾಂತರಾಗಿದ್ದರು. ಇತ್ತ ಶ್ರುತಿ ಮನದಲ್ಲಿ ಮುಗುಳ್ನಗೆ ಬೀರತೊಡಗಿದ್ದಳು. ಯಾಕಂದರೆ ಡಾಕ್ಟರ್ ಸೀಮಾರ ಸಹಾಯದಿಂದ ತನ್ನ ಉದ್ದೇಶ ಈಡೇರುವಲ್ಲಿ ಪ್ರಗತಿ ಕಂಡಿದ್ದಳು. ಅತ್ತ ಸಾವಿತ್ರಮ್ಮ ತಕ್ಷಣ ರಾಮಜೋಯಿಸರನ್ನು ಭೇಟಿ ಮಾಡಿ ಸೊಸೆಯ ಆರೋಗ್ಯದ ಕುರಿತು ಚರ್ಚಿಸಿದರು. ಶಾಸ್ತ್ರಿಯಂತೂ ಪಕ್ಕಾ ಅವಕಾಶವಾದಿಯಾಗಿದ್ದ. ತಕ್ಷಣ ತಲೆ ಓಡಿಸಿ ಮುಂದಿನ ವಾರಕ್ಕೆ ಮತ್ತೊಂದು ಮುಹೂರ್ತ ತಿಳಿಸಿ ಸುಲಭವಾಗಿ 501 ರೂಪಾಯಿ ದಕ್ಷಿಣೆಯನ್ನು ಜೋಳಿಗೆಗೆ ಹಾಕ್ಕೊಂಡ. ಈಗ ಸಾವಿತ್ರಮ್ಮನ ಸಂತಸ ಹೇಳತೀರದಂತಾಯಿತು. ಒಂದು ವಾರದ ನಂತರವಾದರೂ ಮುಹೂರ್ತಕ್ಕೆ ಸರಿಯಾಗಿ ಆಪರೇಷನ್ ಮಾಡಿಸೋಣ ಎಂದುಕೊಂಡು ಖುಷಿಪಟ್ಟರು. 2 ದಿನಗಳ ನಂತರ ಶ್ರುತಿ ನಿರಾಯಾಸವಾಗಿ ಒಂದು ಆರೋಗ್ಯವಂತ ಸುಂದರ ಗಂಡು ಮಗುವಿಗೆ ಜನ್ಮ ನೀಡಿದ್ದಳು. ತಮ್ಮ ಮನೆಯ ಮೊದಲ ಮೊಮ್ಮಗನನ್ನು ಕಂಡ ಸಾವಿತ್ರಮ್ಮ ಹಾಗೂ ಪರಿವಾರದವರೆಲ್ಲರೂ ಸಂತಸಪಟ್ಟರು. ಆದರೆ ತಾವು ಅಂದುಕೊಂಡ ಮುಹೂರ್ತದಲ್ಲಿ ಜನಿಸ್ಲಿಲ್ವಲ್ಲ, ಇನ್ನು ಭವಿಷ್ಯದಲ್ಲಿ ಏನು ಆಪತ್ತು ಕಾದಿದೆಯೋ ಏನೋ ಎಂದು ಭಯಭೀತರಾದರು. ಆಗಲೇ ಡಾಕ್ಟರ್ ಸೀಮಾ ಒಳ ಪ್ರವೇಶಿಸಿದ್ದರು.
ಡಾಕ್ಟ್ರೇ, ಶಾಸ್ತ್ರಿಗಳು ಒಂದು ವಾರದ ನಂತರ ಮುಹೂರ್ತ ಹೇಳಿದ್ದರು. ಆದರೆ ಮಗು ಇವತ್ತೇ ಜನಿಸಿಬಿಟ್ಟಿದೆ. ಹೀಗಾಗಿ ಮಗು ಆರೋಗ್ಯವಾಗಿದೆಯೋ ಇಲ್ವೋ ಎಂದು ಸ್ವಲ್ಪ ಕೂಲಂಕುಷವಾಗಿ ಪರೀಕ್ಷಿಸಿ ಹೇಳಿ. ನಾನೀಗಲೇ ಶಾಸ್ತ್ರಿಗಳನ್ನು ಕರೆಸುತ್ತೇನೆ ಎಂದು ಸಾವಿತ್ರಮ್ಮ ಧಾವಂತದಿಂದ ತಡಬಡಾಯಿಸಿದರು. ಕಿರುನಗೆ ಬೀರಿದ ಡಾಕ್ಟರ್ ಸೀಮಾ, ಏನಮ್ಮ ನೀವು ಏನು ಅಂತ ಮಾತು ಆಡ್ತಾ ಇರುವಿರಿ? ಈ ಮಗು ಅತ್ಯಂತ ಸಹಜವಾಗಿಯೇ ಜನಿಸಿದೆ, ಆದ್ದರಿಂದ ಸಂಪೂರ್ಣ ಆರೋಗ್ಯವಾಗಿದೆ, ಚಿಂತಿಸಬೇಕಾದ ಅಗತ್ಯ ಇಲ್ಲ. ಆದರೆ ಒಂದು ವಿಚಾರ ಮಾತ್ರ ನಿಮಗೆ ತಿಳಿಸಲೇಬೇಕು. ನಿಜ ಹೇಳಬೇಕಂದ್ರೆ ಶ್ರುತಿ ಹೆಬ್ಬಂಡೆಯಷ್ಟೇ ಆರೋಗ್ಯಯುತವಾಗಿದ್ದರೂ ಕೂಡ ನಿಮ್ಮ ಶಾಸ್ತ್ರಿಗಳ ಮುಹೂರ್ತ ತಪ್ಪಿಸಿ ಸಹಜ ಪ್ರಸವ ಆಗಲಿ ಎಂದು ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿದೆ ಎಂದು ಸುಳ್ಳು ಹೇಳಿದೆ. ಯಾಕಂದರೆ ನಿಮ್ಮ ಮೈಮನಗಳಲ್ಲಿ ತುಂಬಿಕೊಂಡಿರುವ ಮೂಢನಂಬಿಕೆಗಳನ್ನು ಹೊಡೆದು ಹಾಕಬೇಕೆಂದು ನಾವು ನಿರ್ಧರಿಸಿದ್ದೆವು. ಇಂದು ನೋಡಿ, ಶ್ರುತಿಯು ತುಂಬ ಸಹಜವಾಗಿ ನೈಸರ್ಗಿಕ ನಿಯಮದಂತೆ ಸುಪುಷ್ಟ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಇದರಿಂದ ನಿಸರ್ಗದ ಮುಹೂರ್ತಕ್ಕೆ ಯಾವುದೇ ಶುಭ ಅಶುಭಗಳಿಗೆ ಎಂಬುದಿಲ್ಲ ಎಂದು ಸಾಬೀತಾಗಿದೆ. ಗಳಿಗೆ ಮುಹೂರ್ತವೆಲ್ಲ ಶಾಸ್ತ್ರಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಪ್ರಯೋಗಿಸುವ ಮೌಢ್ಯತನವೇ ಹೊರತು ಬೇರೇನೂ ಅಲ್ಲ. ಶ್ರುತಿಯೇ ಮೊಟ್ಟ ಮೊದಲು ಮೂಢನಂಬಿಕೆಗಳ ವಿರುದ್ಧ ಹೋರಾಡಲು ನಿಶ್ಚಯಿಸಿದಳು. ಹೀಗಾಗಿ ಮೊದಲು ಅವಳಿಗೆ ಅಭಿನಂದನೆ ಸಲ್ಲಿಸಬೇಕು ಎಂದರು. ಡಾಕ್ಟರ್ ಸೀಮಾ ನೀಡಿದ ವಿವರಣೆಯನ್ನು ಕೇಳಿ ಎಲ್ಲರೂ ಸ್ತಬ್ಧರಾಗಿ ಬಿಟ್ಟರು. ಎಲ್ಲರಲ್ಲೂ ಮನೆ ಮಾಡಿದ್ದ ಮೂಢನಂಬಿಕೆಯ ಭಾವ ಮಾಯವಾಗಿತ್ತು. ಮುಂದಿನ ಸುಂದರ ದಿನಗಳನ್ನು ಕಲ್ಪಿಸಿಕೊಂಡ ಎಲ್ಲರ ತುಟಿಯಂಚಿನಲ್ಲೂ ಹೂನಗೆ ಬೀರಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.